ಹೆಗಲ ಮೇಲೆ ಹೊತ್ತುಕೊಂಡು ಕ್ಷೇತ್ರ ದರ್ಶನವನ್ನು ಮಾಡಿಸಿದ ಶ್ರವಣ ಕುಮಾರನ ಇತಿಹಾಸ ಉಳಿತು ಈ ಜಗತ್ತಿನಾಗ. ತಂದೆ ತಾಯಿಯ ಕಿಮ್ಮತ್ತು ಬರಬೇಕಾದ್ರ ತಾಯಿ ಮಗನಿಗೆ ಜನ್ಮ ಕೊಟ್ರಷ್ಟೇ ಮುಖ್ಯವಲ್ಲ, ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಂತ ಹೇಳ್ತಾರೆ ಜ್ಞಾನಿಗಳು. ಏಕೋಪಿ ಗುಣವಾನ ಪುತ್ರಂ ನಿರ್ಗುಣೈನ ಶತೈರಪಿ ಏಕದಂತ್ರಸ್ತಿ ಮೋಹತ್ವಂ ಕಿಂ ಪ್ರಯೋಜನಂ. ತಂದೆ ತಾಯಿ ಮಾನ ಕಳೆಯುವಂಥ ಮಕ್ಕಳು, ತಂದೆ ತಾಯಿ ಹೆಸರು ಕೆಡಿಸುವಂಥ ಮಕ್ಕಳು, ವಂಶದ ಹಾಳು ಮಾಡುವಂಥ ಮಕ್ಕಳು, ಕೆಟ್ಟ ಚಟಕ್ಕೆ ಬಲಿಯಾಗಿ ಸೆಟ್ಟದು ಹೋಗುವಂಥ ಮಕ್ಕಳು ನೂರಿದ್ರೆ ಏನು ಉಪಯೋಗ ಇಲ್ಲ. ದುರ್ಗುಣವನ್ನು ಇರುವಂಥ ಮಕ್ಕಳು ಹಡೆದ ಪ್ರಯೋಜನ ಏನು? ಏಕೋಪಿ ಗುಣವಾನ್, ಒಬ್ಬನೇ ಒಬ್ಬ ಮಗ ಸಾಕು ವಂಶವನ್ನು ಉದ್ಧಾರ ಮಾಡಬೇಕು. ಯಪ್ಪ, ಯಾರ ಮಗನೇನು? ನಾನು ಎಂಥವ್ರ ಮಗ. ನಿಮ್ಮ ತಂದೆ ತಾಯಿ ನಿನ್ನ ಹಡಿಬೇಕಾರ ಬಹಳ ಪುಣ್ಯ ಮಾಡ್ಯಾರ ನೋಡನ್ನಬೇಕು. ಅಂತ ಮಕ್ಕಳಾಗಬೇಕು. ಅಂತ ಮಕ್ಕಳು ಆಗಬೇಕಾದ್ರೆ ಏನು ಮಾಡಬೇಕಂದ್ರೆ ಕವಿ ಹೇಳುತ್ತಾನೆ, ಏಕೋಪಿ ಗುಣವಾನ ಪುತ್ರಮ್ಮ ನಿರ್ಗಣೈನ ಶತೈರ್ಪಿ ಏಕದಂತ್ರಸ್ತಿ ಮೋಹತ್ವಂ ಕಿಂ ಪ್ರಯೋಜನಂ ಅಮೃತಂ ಬಾಲ ಭಾಷಿತಂ ಆದೊಡೆ. ಸಣ್ಣ ಸಣ್ಣ ಮಕ್ಕಳು ಇಲ್ಲೆಲ್ಲ ಅದಾವು ಮಾತಾಡ್ತಾವ. ಈ ಮಕ್ಕಳು ಮಾತಾಡೋದೇನಂದ್ರ ಅಮೃತದಲ್ಲಿ ಜೇನು ಸವಿದಂತೆ. ಆ ಮಕ್ಕಳು ಏನು ಮಾತಾಡಿದ್ರೆ ಚಂದನೆ. ಅಮೃತಂ ಬಾಲಭಾಷಿತಂ ಆದರೆ, ದೀರ್ಘ ಹೇಳ್ತಾನ ಕವಿ, ಆದೊಡೆ ಚಿಕ್ಕಂದಿನೋಳು ಅಕ್ಕರೆಯ ವಿದ್ಯೆಗಳ ಅರಿಪ ತಿರ್ದಡೆ ಕೊಂದಮ್ಮಂತ ಹೇಳ್ತದೆ ಶಾಸ್ತ್ರ. ಮಕ್ಕಳು ಸಣ್ಣವಿದ್ದಾಗ ಅವಕ್ಕೆ ಒಳ್ಳೆ ಮಾರ್ಗ ತೋರ್ಸ್ಲಲ್ಲ, ಸಂಸ್ಕಾರ ಸಂಸ್ಕಾರ ಕಲಿಸ್ಲಲ್ಲ, ಮಕ್ಕಳಿಗೆ ಚಂದ ಸಂಸ್ಕಾರ ಕೊಡ್ಲಾರ್ದ ಮಕ್ಕಳನ್ನ ಬೆಳೆಸಿದ್ರ ಮುಂದೆ ಅವು ಮಕ್ಕಳು ಪಾಪ ಕೂಪದಲ್ಲಿ ಬಿದ್ರ ಆ ಶಾಪ, ಮಕ್ಕಳ ಶಾಪ ತಂದೆ ತಾಯಿಗೆ ಬರ್ತದಂತ. ಅದಕ್ಕೆ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಯಾವಾಗ? ಸಣ್ಣವಿದ್ದಾಗ. ಈಗ ಅವು ತಿಳಿತೈತೋ ಇಲ್ಲ, ಕರ್ಕೊಂಬರಿ ದಿನ ಕರ್ಕೊಂಬರಿ. ಎರಡು ಮಾತು ಕೇಳ್ತಾವಲ್ಲ, ಅದೇ ಪುಣ್ಯ ಸಂಪತ್ತು. ಬಿತ್ತಿದ ಕ್ಷಣ ಬೆಳೆ ಬರೋದಿಲ್ಲ, ಕಾಯಬೇಕು. ಹೊಲಕ್ಕ ಬೀಜವನ್ನು ಅಂಕುರಿಸಿದಾಗ ಮಾತ್ರ ಬೆಳೆ ಬರೋದಿಲ್ಲ. ಆರು ತಿಂಗಳ, ಏಳು ತಿಂಗಳ, ಹಿಂಗೇನು ದಿನಗಳು ಕಾಯ್ಬೇಕಲ್ಲ. ಹಂಗ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಯಾವಾಗ ಕೊಡಬೇಕು? ಹೊಟ್ಟೆಯಾಗಿದ್ದಾಗ ಕೊಡಬೇಕು. ಸಾಧ್ಯವಾಗಿಲ್ಲ ಹುಟ್ಟಿ ಬಂದ ಮೇಲೆ ಕೊಡಬೇಕು. ಅದಕ್ಕೆ ಜ್ಞಾನಿಗಳು ಹೇಳ್ತಾರ, ಯಪ್ಪ ಆಚಾರ ಸಕ್ಕ ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನೊಳಗ ಚೂಡ ಮಣಿಯಾಗು, ನನಕಂದ ಜಗಕ್ಕೆ ಜ್ಯೋತಿ ನೀನಾಗು ಅಂತಳ ತಾಯಿ. ಮಕ್ಕಳಿಗೆ ಸಂಸ್ಕಾರ. ನಮ್ಮವ್ರು ಯಾವಾಗ ಸಂಸ್ಕಾರ ಕೊಡ್ತಾರಂದ್ರ ಮಗ ಕೆಟ್ಟು ನೂರಾರು ಚಟಕ್ಕೆ ಬಲಿಯಾದಾಗ ಮಠಕ್ಕೆ ಬರ್ತಾರೆ, ಯಪ್ಪ ನನ್ನ ಮಗ ನನ್ನ ಮಾತಾ ಕೇಳವಲ್ಲ. ಕೇಳಲಾರ್ದಂಗ ಮಾಡಿದವ್ರು ಯಾರು ಯವ್ವ? ಆ ದಾರ ಕಟ್ಟಿದ್ರೆ ಮಕ್ಕಳು ಸೀದಾತವನು ಆಗಂಗಿಲ್ಲ. ಸಂಸ್ಕಾರ ಕೊಡ್ಬೇಕು. ನಲ್ವತ್ತು ವರ್ಷ ಆಗಿತ್ತು ಮಗ, ಸಂಸ್ಕಾರ ಕೊಟ್ಟಿದ್ದಿಲ್ಲ. ಇರೋ ಒಬ್ಬ ಮಗ ಅಂತೇಳಿ ಹಂಗ ಬೇಕು ಹಂಗ ಬೆಳೆಸಿದ್ಲ ಅವ್ರ ಅವ್ವ. ನಲ್ವತ್ತು ವರ್ಷಕ್ಕೆ ಬಂದಿದ್ದ ಮಗ ಅವ, ನಲ್ವತ್ತು ವರ್ಷ ಏನೂ ಇಲ್ಲ. ಊಟ ಮಾಡಬೇಕು, ತಿಪ್ಪಿಗೆ ಹೋಗ್ಬೇಕು, ಮನೆ ಮುಂದೆ ಕಟ್ಟಿತ್ತು, ಕಟ್ಟಿ ಮೇಲೆ ಕುಂತು ಬಿಡ್ದು ಹಿಂಗೆ ಪ್ಯಾರಲಿಸ್ ಅಟ್ಯಾಕ್ ಆದ್ರೆ ಒಬ್ಬನ ಕುಂದ್ರ. ಊರಾಗ ಪುರಾಣ ನಡೆದ್ರೆ ಪುರಾಣಕ್ಕೆ ಹೋಗ್ತಿದ್ದಿಲ್ಲ, ಹುಡುಗರು ಆಟದ ಆಡ್ತಿದ್ದು ಅಂದ್ರೆ ಅದಕ್ಕೆ ಹೋಗ್ತಿದ್ದಿಲ್ಲ, ಆಟದ ಮೈದಾನಕ್ಕೆ ಹೋಗ್ತಿದ್ದಿಲ್ಲ, ಯಾರು ಕೂಡ ಬರ್ತಿದ್ದಿಲ್ಲ. ಉಣಬೇಕು, ತಿಪ್ಪಿಗೆ ಹೋಗ್ಬೇಕು, ಕಟ್ಟಿ ಮುಂದೆ ಕುಂದ್ರಬೇಕು, ರಾತ್ರಿ ಆದಗಳಿಂದ ಮತ್ತೆ ಮೂರು ಸೇರು ಹೊಡ್ತಾ ಹೊಡೆದು ಮಕ್ಕಬೇಕಿದೆ. ನಲ್ವತ್ತು ವರ್ಷ ವಯಸ್ಸವಾಗ ಓಣೆಗಿನ ಮಂದಿ ಅಂತಾರೆ, ಏನಯ್ಯವ ನಮ್ಮ ಪಾರಕ್ ನಮಗ ಮುಂಜಾನೆ ಏಳ್ತೈತೆ, ತಿಪ್ಪಿಗೆ ಹೋಗ್ತೈತೆ, ಬರ್ತೈತೆ, ಕಟ್ಟಿ ಮೇಲೆ ಕುಂತು ಮೊಬೈಲ್ ನೋಡ್ಕೊಂತ ಗೀಚ್ಕೊಂಡು ಕುಂದಿರ್ತೈತೆ, ಮತ್ತೆ ತಿಪ್ಪಿಗೆ ಹೋಗ್ತೈತೆ, ಉಣ್ತೈತೆ, ಮಕ್ಕಂತೈತೆ. ಹಿಂಗ ಆತಂದ್ರೆ ಇವ ಹುಚ್ಚಾತಾನ, ಏನು ಮಾಡ್ಬೇಕಂತೇಳಿ ಓಣ್ಯಾಗಿನ ಮಂದಿಗೆ ಬೇಸರ ಆತವ ಕಟ್ಟಿ ಮೇಲೆ ಕುಂದ್ರೋದು ತಿಳ್ಕೊರ್ರಿ. ಎಲ್ಲ ಒಂದು ಐದಾರು ಮಂದಿ ಹೆಣ್ಮಕ್ಳು ಹೊತ್ತು ಮುಳುಗಿ ಎಲ್ಲರೂ ಕೂಡಿದ್ರು, ಏನಾಯವ್ವ ಪಾರಕ್ಕ ನಿನ್ನ ಮಗ ಉಣ್ತೈತೆ, ತಿಪ್ಪಿಗೆ ಹೋತೈತೆ, ಆ ಕಟ್ಟಿ ಮೇಲೆ ಕುಂದಿರ್ತೈತೆ, ರಾತ್ರಿ ಚಾಪೆ ಹಸಿ ಮಕ್ಕಂತೈತೆ, ಮತ್ತೆ ಮುಂಜಾನೆ ಹೇಳ್ತೈತೆ, ಮತ್ತೆ ತಿಪ್ಪಿಗೆ ಹೋತೈತೆ, ಮತ್ತೆ ತಿಂತೈತೆ, ಕುಂದಿರ್ತೈತೆ. ಹಿಂಗ ಆದ್ರೆ ಹೆಂಗ ನಿನ್ನ ಮಗ? ಆ ನೌಕರಿ ಇದ್ದವ್ರಿಗೆ ಕನ್ಯೆ ಸಿಗವಲ್ಲವು, ನಿನ್ನ ಮಗನಿಗೆ ನೌಕರಿ ಸಹಿತ ಇಲ್ಲ. ಹೆಂಗೆ ಹಿಂಗಾದ್ರೆ ಸ್ವಲ್ಪ ಕಲಿಸ್ಬೇಕು, ನಾಲ್ಕು ಮಂದಿಗೆ ಬೆರೀಬೇಕು ಮಕ್ಕಳು. ಹಾಂ, ಜಾತ್ರೆಗಳು, ಪುರಾಣಗಳು, ಇಲ್ಲ ಹುಡುಗರು ಏನು ಕ್ರಿಕೆಟು ಅವೇನು ಕಬಡ್ಡಿ ಅವು ಆಡ್ತಾವಲ್ಲ, ಅದ್ರಾಗ ಬೆರೆಸ್ಬೇಕು. ಅವಾಗ ಇಲ್ಲವ ನನ್ನ ಮಗ ಒಬ್ಬನೆಲ್ಲ ಭಾಳ ಸೂಕ್ಷ್ಮಿಯಾಗಿ ಬೆಳೆಸಿ ನನ್ಲು. ಹೆಂಗೆ ಬೆಳೆಸೋಣ? ಸುಖಸುಮ್ಮಿಯಾಗಿ ಹಂಗ ಬೆಳೆದ ನಾವ. ಇಲ್ಲ ಬೇ, ಹಂಗಾದ್ರ ಒಬ್ಬ ಮನುಷ್ಯ ಅತಿ ಏಕಾಂತವಾದದ್ನರ, ಒಬ್ಬ ಮನುಷ್ಯ ಅತಿ ಏಕಾಂತವಾಗಿದ್ನಂದ್ರ ಹುಚ್ಚ ಆಗ್ತಾನ, ಇಲ್ಲ ದೊಡ್ಡ ಜ್ಞಾನಿ ಆಗ್ತಾನ. ಇವನಿಗಂತೂ ಜ್ಞಾನಿಯಾಗ ಲಕ್ಷಣ ಇಲ್ಲ, ಹುಚ್ಚ ಹಿಡಿತೈತೇವೆ, ಮುಂದೆ ಯಾರು ಕನ್ಯೆ ಕೊಡಂಗಿಲ್ಲ ಅಂದಾಗ, ಹೌದಾ ಯವ್ವ ಆಯ್ತು ನಾಳಿಂದ ಕಲಿಸ್ನನ್ಲ. ಯಾರಿಗೆ? ಮಗನಿಗೆ. ಎಷ್ಟೈತೆ ವಯಸ್ಸದಕ್ಕೆ? ನಲ್ವತ್ತು. ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋದ್ರು. ಹೆಣ್ಮಗಳು ಬಂದ್ಲು, ಯಪ್ಪ ಓಣೆಗಿನ ಮಂದಿ ನನಗೆ ಉಗುಳಕತ್ಯಾರ, ಯಾಕೆ ಬೇ ಅಂದ. ಅಲ್ಲ ಉಣ್ತಿದಿ, ತಿಪ್ಪಿ ಗೊತ್ತಿದಿ, ಬತ್ ಇಲ್ಲೇ ಕುಂದಿರ್ತಿದಿ, ಊರಾಗ ಪುರಾಣಕ್ಕೆ ಹೋಗಂಗಿಲ್ಲ, ಮಠ ಮಂದಿರಕ್ಕೆ ಹೋಗಂಗಿಲ್ಲ, ಜಾತ್ರೆಗೆ ಹೋಗಂಗಿಲ್ಲ, ತಿನ್ನೋದು ಬೀಳೋದು ಕುಂದ್ರೋದು ಇಷ್ಟ ಆತಲ್ಲ, ಹಿಂಗಾದ್ರ ಮುಂದೆ ನಿನ್ನ ಗತಿ ಏನು? ನಾನೇನು ಮಾಡಲಿ, ಯಾವಾಗಾರ ಕಳಿಸಿದೇನಂತ ಅವ ಕೇಳಿದೆ. ಇಲ್ಲ ಯಪ್ಪ ತಪ್ಪ ನಂದೈತೆ, ಈಗ ಒಂದು ರೊಟ್ಟಿ ಮಾಡಿನ ಒಂದು ಮೂರು ಸೇರು ಮೂರು ಸೇರು ರೊಟ್ಟಿ ಹೊಡ್ತಾ ಹೊಡೆದು ಬದ್ನಿಕಾಯಿ ಪಲ್ಯ, ಮೂರು ಸೇರು ಅನ್ನ ಹೊಡ್ತಾ ಹೊಡೆದ ಮಕ್ಕ ಮುಂಜಾನೆ ನಾ ಹೇಳಿಕೊಡ್ತೀನಿ ಸಂಸ್ಕಾರ ಅಂದ್ಲು. ಆಯ್ತು, ರಾತ್ರಿ ಒಂದು ಹದಿನಾರು ರೊಟ್ಟಿ ಮೂರು ಸೇರು ಅನ್ನ ಹೊಡ್ತಾ ಒಬ್ಬ ಅನ್ಕೊಂತ ಮುಂದೆ ಕಟ್ಟಿ ಮೇಲೆ ಮಲ್ಕೊಂಡ. ಬೆಳಕರಿತು ತಿಪ್ಪಿಗೆ ಹೋಗಿ ಬಂದ. ತಿಪ್ಪಿಗೆ ಹೋಗಿ ಬಂದ ಜಳಕ ಮಾಡಿದ. ಜಳಕ ಮಾಡಿ ನೋಡಕ್ಕೆ ದಪ್ಪಾಗಿತ್ತು, ಸ್ವಲ್ಪ ಚಲೋ ಇದ್ದ ನೋಡಕ್ಕೆ ಮೈ ಕಟ್ಟು ಚಲೋ ಇತ್ತು. ಮೂರು ಸೇರು ಉಪ್ಪಿಟ್ಟು ತಿಂದ ಬಂದ ವಸ್ಲಿ ದಾಟಿದ. ಅವ್ರವನು ಕೇಳ್ತಾನ, ಯವ್ವ ನಾ ಯಾರನ್ನ ಮಾತಾಡ್ಸ್ಲಿ, ಹೆಂಗೆ ಮಾತಾಡ್ಸ್ಲಿ ಅಂದ.
ಆ ಹೆಣ್ಮಗಳು ಅದೇನು ದೊಡ್ಡದಯ್ಯಪ್ಪ, ಏನಿಲ್ಲ, ಹಿಂಗೆ ಓಣಿ ಹಿಡಿದು ಹೋಗು, ಎದುರಿಗೆ ಯಾರು ಬರ್ತಾರ ಮಕ್ಳು ಕೇಳು, ಮದುವೆ ಕೇಳು, ಹಿಂಗ ನಿನಗೆ ರೂಢಿ ಆಗ್ತದ, ಮಾತಾಡ್ಸಂತ ಹೋಗು. ಅವನ ಕರ್ಮಕ್ಕ ನಾಷ್ಟ ಮಾಡಿ ಹಿಂಗ ಓಣಿ ಹಿಡಿದು ಹೊಂಟ. ಅದು ಆ ಸಮಯಕ್ಕ ಒಬ್ಬ ಹೆಣ್ಮಗಳು ತನ್ನ ನಾಲ್ಕು ಮಕ್ಕಳು ಕರ್ಕೊಂಡು ಅಂಗನವಾಡಿ ಸಾಲಿಗೆ ಬಿಡಕ್ ಹೊಂಟಿದ್ಲ ಮಕ್ಕಳನ್ನ. ಒಕ್ಕಲ್ತನ ಮಾಡೋ ಹೆಣ್ಮಗಳು, ಕೈಯೆಲ್ಲ ಹೆಂಡಾಗಿತ್ತು. ಇವ ನೋಡಿದ ಫಸ್ಟ್ ಆ ಹೆಣ್ಮಗಳು ಬೆಟ್ಲಲ್ಲ ಇವನ ಕರ್ಮಕ್ಕ. ಹೇ ನಮಸ್ಕಾರ ರೀ ಅಕ್ಕವ್ರೇ ಅಂದ. ಈ ಹೆಣ್ಮಗಳು ನೋಡೇ ಇಲ್ಲಲ್ಲ ಇವನ ಅಂದಕ್ಕಿ, ಏನೋ ಚಂದ ಮಾತಾಡ್ತಾನ ಬಿಡು ಅಂತೇಳಿ ನಮಸ್ಕಾರಪ್ಪ ತಮ್ಮ ಅಂದ್ಲು. ಇವ ನಾಲ್ಕು ಮಕ್ಕಳು ನಿಮ್ಮವನ್ರಿ ಅಂತ ಕೇಳಿಲ್ಲ. ಹೌದಯ್ಯಪ್ಪ, ನಾಲ್ಕು ಮಕ್ಕಳು ನನವ, ನೀವ ಹಡ್ದಿರೇನ್ರಿ ಅಂದ. ಹ್ಮ್, ಏನಪ್ಪ ಇದು ಹೊಸದ, ಇರ್ಲಿ ಬಿಡ ಅಂತೇಳಿ, ಹ್ಞೂನಪ್ಪ ನಾನ ಹಡ್ದೀನಿ ಅಂದ್ಲು. ಮತ್ತೆ ನಿಮಗೆ ಮದುವೆ ಆಗೈತೇನ್ರಿ ಅಂತ ಕೇಳಿದ. ನಾಲ್ಕು ಮಕ್ಕಳ ತಾಯಿಗೆ ಮೊದಲ ಬಿ ಪಿ ಹೆಣ್ಮಗಳು, ಹಳ್ಳಿ ಹೆಣ್ಮಗಳು, ಎಂಡಿ ಕಸ ಬಳ್ದಿದ್ಲು, ಕೈ ರಪ್ಪಾಗಿತ್ತು. ಮದುವೆ ಆಗ್ಲಾರ್ದ ಮಕ್ಕಳು ಹಡಕ್ ನಾನು ಏನ್ ತಿಳ್ಕೊಂಡಿದ್ದೆ, ಆಫ್ ಮಾಡಿ ಅಂದಕ್ಕೆ ಪಟ್ ಅಂತ ಹೊಡೆದು ಬಿತ್ತು ಹೇಟಿಲಿಗೆ. ಹೇಟು ಹೇಟು ಹನುಮಪ್ಪ ನುಸುಡಾತ್ ಹಿಂಗ ಹಂಗ ಬಂದ. ಏನಾತಂದವರು ನೋಡಕ್ಕೆ ಹೆಂಗ್ ಹೊಡೆದಾಳ, ಯಾಕೆ ಏನಾಯ್ತು? ಏನಿಲ್ಲ, ಹಿಂಗ ಹಿಂಗ ಆತು, ಹಿಂಗ ಕೇಳಿದೆ ಹಿಂಗ ಹೊಡೆದ್ಲು. ಹುಚ್ಚ ಹಂಗನ. ಮೊದಲ ಮದುವೆ ಕೇಳಬೇಕು, ಆಮೇಲೆ ಮಕ್ಕಳು ಕೇಳಬೇಕು. ಆ ಕಡೆ ಹೋಗಂಗಿಲ್ಲ ನೋಡಂದ, ಯಾಕೆ ಬಿದ್ದಿತ್ತಲ್ಲ ಕರಿಗಡಬ ಬೇಸ ದಪ್ಪ ದಪ್ಪ ಹನುಮಪ್ಪ ಮುಸುಡ ಹಿಂಗ. ಆ ಕಡೆ ಹೋಗಲ್ಲ ನೋಡಂದ. ಆಯ್ತಪ್ಪ ಶಾಣೆ ಬದಿದಿ ಬಾ, ಹೊತ್ತು ಮಣಗಿದ ಮಕ್ಕ ಅಂತ ತಿಳ್ಕೊಂಡು ಮತ್ತೆ ಊಟ ಮಾಡಿಸಿ ಮಲಗಿದ್ಲು. ಮಲಗಿಸಿದ ಮಲಗಿದ ಮತ್ತೆ ಮತ್ತೆ ಮರು ದಿವಸ ಸೌಂಡ್ ಯಾಕ ಆಮೇಲೆ ಬಿಡ್ತೈತಿ ನೋಡಿ. ಹಾ, ಮತ್ತೆ ಮರು ದಿವಸ ಎದ್ದಿವ, ಎದ್ದು ಒಂದು ಇಪ್ಪತ್ತೈದು ಇಡ್ಲಿ ಹೊಡ್ತಾ ಹೊಡೆದು ಈ ಕಡೆ ಹೋಗ್ಬೇಕಂದ್ರೆ ನೆನಪಾತ ಫ್ಲ್ಯಾಶ್ ಬ್ಯಾಕ್, ಈ ಕಡೆ ಬೀಳ್ತಾ ಹಿಟ್ಟು ಅಂತೇಳಿ ಊರು ಹೊರಗೆ ಹಿಂಗ ದೊಡ್ಡ ಸಿಟಿ, ಊರು ಹೊರಗೆ ಹೋದ. ಅಲ್ಲಿ ಕಾಲೇಜ್ ಗ್ರೌಂಡ್, ಕಾಲೇಜ್ ಗ್ರೌಂಡ್ನಾಗ ಇವ ಹೋದ. ಕಾಲೇಜ್ ಗ್ರೌಂಡ್ನಾಗ ಹೋದ ತಕ್ಷಣಕ್ಕೆ ಒಂದು ಹುಡುಗಿ ಟಿಪ್ ಟಾಪ್ ಆಗಿ ಸ್ಟೈಲ್ ಮಾಡ್ಕೊಂತ ಆ ನೋಟುಬುಕ್ಕ ನಿಂಗೆ ಕೃಷ್ಣ ಚಕ್ರ ತಿರ್ಸ್ಕೊಂತ ಒಂದ್ ನಾಲ್ಕು ಕೂಲ್ ಹಿಂಗ್ ಬಿಟ್ಟಿಲ್ಲ ಆ್ಯಕ್ಚುಲಿ ಅಂತ ಹಿಂಗೆ ಸ್ಟೈಲ್ ಮಾಡ್ಕೊಂತ ಹಿಂಗೆ ಹೊಂಟಿದ್ಲು. ಹಿಂಗೆ ಹೋಗೋ ಟೈಮಿಗೆ ಇವ ನೋಡಿದ, ಹೇ ಹೇ ನಮಸ್ಕಾರ ರೀ ಬಾಯರ ಅಂದ. ಆ ಹೆಣ್ಮಗಳು ಕಾಲೇಜ್ ಹೋಗ ಹುಡುಗಿ, ನಮಸ್ಕಾರ ರೀ ಅಣ್ಣವ್ರೇ ಅಂತ ಅಂದ್ಲು. ಇವ್ ನೆನಪಾತ್ ಫ್ಲ್ಯಾಶ್ ಬ್ಯಾಕ್. ನಿಮ್ಮದು ಮದುವೆ ಆಗೈತೇನ್ರಿ ಅಂತ ಕೇಳಿದ. ಇನ್ನ ಇಲ್ರಿ ಅಣ್ಣಾರ, ಇನ್ನ ಡಿಗ್ರಿ ಓದಬೇಕು, ಅವೇನನ್ನದವ್ರು ಓದವು, ಅದೆಲ್ಲ ಓದಬೇಕು, ಆಮೇಲೆ ನೌಕರಿ ಬರಬೇಕು, ಸ್ವಂತ ನನ್ನ ಕಾಲ ಮೇಲೆ ನಾನು ನಿಂದಿರ್ಬೇಕು, ಆಮೇಲೆ ನಮ್ಮಪ್ಪ ಎಂಥ ವರ ನೋಡ್ತಾನೆ ಆ ವರ ನೋಡಿ ನಾ ಮದುವೆ ಮಾಡ್ಕೋಬೇಕ್ರಿ ಅಣ್ಣವ್ರೇ ಅನ್ಲಕ್ಕಿ. ಅಂದ್ರೆ ಇನ್ನ ನಿಮ್ಮದು ಮದುವೆ ಆಗಿಲ್ಲ ಅನ್ರಿ? ಇನ್ನ ಇಲ್ರಿ ಅಣ್ಣವ್ರೇ. ಮತ್ತೆ ಮಕ್ಳ ಹೆಸ್ರಿ ಅಂತ ಕೇಳ್ದ. ಕಾಲೇಜು ಹೋಗೋ ಹುಡುಗಿ ಮೊದಲ ಕರಾಟೆ ಕಲ್ತಿತ್ತು, ಅದೇನ ಬ್ಲ್ಯಾಕ್ ಬೆಲ್ಟ್ ವೈಟ್ ಬೆಲ್ಟ್ ಅಂತಾರೆ, ಅದು ಕರೆಕ್ಟಾಗಿ ನಮಗೂ ಗೊತ್ತಿಲ್ಲ, ನಾನು ಸಾಲಿ ಕಲ್ತಿಲ್ಲ. ಮತ್ತೆ ಹಾಂ ಇನ್ನ ನಿಮಗೆ ಮಕ್ಕಳು ಎಷ್ಟು ಅಂತ ಕೇಳಿದ್ರೆ ಮದುವೆನ ಆಗಿಲ್ಲ, ಮಕ್ಳು ಕೇಳ್ತಿಲ್ಲ, ಆಪ್ ಮಾಡ ಯಾವ್ರವ್ ನೀನಂತ ಯಾಹು ಅಂತ ಹಿಂಗೆ ಪಕ್ ಅಂತ ಹೊಡೆದು ಅದು ಇಲ್ಲಿಗೆ ಬಿತ್ತು. ಇಲ್ಲಿ ಮುಗಿ ಬಿತ್ತು, ರಕ್ತ ಸುರಕತ್ತಿ ಹಿಂಗ್ ಹಿಡ್ಕಂತ ಬಂದ. ಏನಾತಂದ್ಲು, ಅಂದಗಳಿಂದ ಹಣಿ ಹಣಿ ಬಡ್ಕೊಂಡ್ಲು ಹುಚ್ಚ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಾಗಿತೆ. ಮಕ್ಕಳಿಗೆ ಸಂಸ್ಕಾರ ಬಹಳ ಮುಖ್ಯ. ಶರೀಫನಿಗೆ ತಾಯಿ ಸಂಸ್ಕಾರವನ್ನು ಕೊಡ್ತಾಳೆ. ಶರೀಫ, ಹಾಲುಗಲ್ಲದ ಕಂದಮ್ಮ ನನ್ನ ಎತ್ತಿಕೊಂಡು ಕೆನ್ನೆಗೆ ಮುತ್ತಿಟ್ಟಿರುವಂತ ತಾಯಿ ಅಂತಾಳೆ, ಕಂದ ಆಡಿ ಬಾ ನನ್ನ ಕಂದ, ಅಂಗಾಲ.